Hello everyone, welcome back my one more mini vlog. ಇದು ಬಂದು ಸ್ಯಾಟರ್ಡೆಯ ಮಿನಿ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಟೂ ಡೇಸಿಂದ ಸ್ವಲ್ಪ ಬ್ಯುಸಿ ಇದೆ. ಸೊ ಹಾಗಾಗಿ ಇನ್ನು ಅವತ್ತು ನನ್ನ ಹಸ್ಬೆಂಡಿಗೆ ಫಸ್ಟ್ ಶಿಫ್ಟ್ ಡ್ಯೂಟಿ ಇತ್ತು. ಸೊ ಹಾಗಾಗಿ ಅವರನ್ನ ಡ್ಯೂಟಿಗೆಲ್ಲ ಕಳಿಸಿ, ಅದಾದಮೇಲೆ ಇನ್ನು ನಾನು ಮನೆ ಕಸ ಎಲ್ಲ ಗುಡಿಸಿ, ನೆಲ ಒರೆಸಿ, ನನ್ನ ನಾರ್ಮಲ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು, ಇನ್ನು ಇವತ್ತು ನವರಾತ್ರಿಯ ಆರನೇ ದಿನ ಆಗಿರೋದ್ರಿಂದ ಇವತ್ತು ಕೂಡ ದೇವ್ರ ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ಇನ್ನು ದೇವ್ರ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಅದಾದಮೇಲೆ ಇನ್ನು ನಾನು ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಬಂದೆ. ಇನ್ನು ನನಗದೇನೋ ಗೊತ್ತಿಲ್ಲ, ದೇವ್ರ ಪೂಜೆ ರೂಮಿಗೆ ಹೋದರೆ ತುಂಬ ಟೈಮ್ ಅಲ್ಲೇ ಕಳೆದು ಬಿಡ್ತೀನಿ. ಇನ್ನು ಫೈನಲಿ ಪೂಜೆನೆಲ್ಲ ಮುಗಿಸಿ, ಇನ್ನು ಇವತ್ತು ಟಿಫನಿಗೋಸ್ಕರ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ವಿ. ನನ್ನ ಹಸ್ಬೆಂಡಿಗೇನು ಟಿಫನ್ ಇರಲಿಲ್ಲ. ಸೊ ಹಾಗಾಗಿ ಅದಾದಮೇಲೆ ಇನ್ನು ಹುರುಳಿಕಾಳೆಲ್ಲ ಜಾಲಿಸ್ಬೇಕಿತ್ತು. ಅದರಲ್ಲಂತೂ ನೋಡಿ ಎಷ್ಟೆಷ್ಟು ದಪ್ಪ ಕಲ್ಲಿದೆ ಅಂತ ಹೇಳಿ ನಿಜವಾಗ್ಲೂ ನನಗೆ ಶಾಕ್ ಆಯಿತು. ನಾನು ಡಿ ಮಾರ್ಟಲ್ಲೆಲ್ಲ ತಂದಾಗ ಈ ಥರ ಇರಲ್ಲ, ಫ್ರೆಶ್ ಇರ್ತಿತ್ತು. ಬಟ್ ಲೋಕಲ್ ಅಂಗಡಿಗಳಲ್ಲಿ ತಂದಾಗ ಈ ಥರ ಇತ್ತು. ಅದಾದಮೇಲೆ ಅದನ್ನು ಮೊಳಕೆ ಕಟ್ಟಿದೆ. ನಾನು ಮೊಳಕೆ ಏನು ಬಟ್ಟೆಲ್ಲ ಆ ಥರ ಏನು ಕಟ್ಟಲ್ಲ, ಬರೀ ಇಷ್ಟಿಟ್ಟರೆ ಆಯಿತು. ಇನ್ನು ನಾಳೆ ಒಳಗಡೆ ಎಷ್ಟು ನೀಟಾಗಿ ಮೊಳಕೆ ಬಂದಿರುತ್ತೆ ನೋಡಿ. ಅದಾದಮೇಲೆ ಇನ್ನು ಸ್ವಲ್ಪ ಮಳೆ ಬಂತು. ಇನ್ನು ಸಂಜೆ ಮೇಲೆ ಕಾಮನ ಬಿಲ್ಲು ಯಾವ ಥರ ಕಟ್ಟಿದೆ ನೋಡಿ. ನಾನು ಯಾವಾಗ್ಲೂ ಒಂದು ಲೇಯರ್ ನೋಡ್ತಿದ್ದೆ, ಬಟ್ ಈ ಸಲ ಟೂ ಲೇಯರ್ ಥರ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಇನ್ನು ಅದನ್ನೆಲ್ಲ ನೋಡಿಕೊಂಡು ಇನ್ನು ಸಂಜೆ ದೀಪ ಹಚ್ಚೋಣ ಅಂತೇಳಿ ಮನೆ ಕಸ ಎಲ್ಲ ಗುಡಿಸಿ, ಬಾಗಿಲಿಗೆ ನೀರು ಹಾಕಿ ಇನ್ನು ಪೂಜೆ ಮಾಡೋಣ ಅಂತ ಹೇಳಿ ಬಂದೆ. ನನಗದೇನೋ ಗೊತ್ತಿಲ್ಲ, ಸಂಜೆ ಮತ್ತು ಬೆಳಗ್ಗೆ ದೇವ್ರ ಮನೇಲಿ ಒಂದಷ್ಟು ಟೈಮ್ನ ಕಳೆದು ಬಿಡ್ತೀನಿ. ನಾನು ಜಾಸ್ತಿ ಸಮಯನ ಇವಾಗ ದೇವರಿಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. Because ಜನಗಳನ್ನ ಇವಾಗ ಇತ್ತೀಚೆಗೆ ತುಂಬಾ ನಂಬೋದನ್ನ ಕಮ್ಮಿ ಮಾಡಿದ್ದೀನಿ. ದೇವ್ರನ್ನ ಜಾಸ್ತಿ ನಂಬ್ತೀನಿ. ನನ್ನ ಕಷ್ಟಗಳನ್ನ ಅವ್ರ ಹತ್ರ ಮಾತ್ರ ಹೇಳ್ಕೊತೀನಿ. ಯಾಕೆ ಅಂದರೆ ನನಗೆ ಸ್ಪಂದಿಸೋದು ಅವರೇ ಅಂತ ಇವಾಗ ಇವಾಗ ನಂಬಿಕೆ ಬಂದಿದೆ. ಸೊ ಹಾಗಾಗಿ ಇನ್ನು ಅದಾದಮೇಲೆ ದೇವ್ರ ಪೂಜೆದೆಲ್ಲ ಮುಗಿಸಿ, ಇನ್ನು ಸ್ವಲ್ಪ ತರಕಾರಿ ಎಲ್ಲ ತಂದಿದ್ದೆ, ಅದನ್ನೆಲ್ಲ ನೀಟಾಗಿ ಎತ್ತಿಟ್ಟು, ಕೊತ್ತಂಬರಿ ಸೊಪ್ಪೆಲ್ಲ ತಂದಿದ್ದೆ, ಅದನ್ನು ಕೂಡ ನೀಟಾಗಿ ಸೋಸ್ಬಿಟ್ಟು ಎಲ್ಲದನ್ನು ಫ್ರಿಜ್ಜಿಗೆ ಆರ್ಗನೈಸ್ ಮಾಡಿಕೊಂಡೆ. ಸೊ ಇದಾಗಿತ್ತು ಇವತ್ತಿನ mini vlog. Thank you for watching. See you the next vlog.